ಜೈ ಭೀಮ್ ಸ್ನೇಹಿತರೆ, ನಾನು ನಿಮ್ಮ ಜಯಕುಮಾರ್ ಹಾದಿಗೆ, ಎಟ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸುಮಾರು 207 ವರ್ಷದ ಹಿಂದೆ ಒಂದು ಭೀಕರ ಯುದ್ಧ ಈ ನೆಲದಲ್ಲಿ ನಡೆದಿತ್ತು. ಆ ಯುದ್ಧದಲ್ಲಿ ಸುಮಾರು 28,000 ಜನ ಪೇಶ್ವೆಗಳನ್ನ ಹೊಡೆದಾಕಿದಂತ ಒಂದು ಸಣ್ಣ ಸೈನ್ಯ, ಅದರ ಹೆಸರು ಭೀಮಾ ಕೋರೆಗಾವ್.
भीमा कोरेगाव काळजावर कोरलं नाव आमच्या भीमा कोरेगाव.
ನಾವೆಲ್ಲ ಕೇಳ್ಬೋದು, ಈಗ ಒಂದು ರಕ್ತ ಚರಿತ್ರೆ ಇರುವಂತಹ ಇತಿಹಾಸವನ್ನ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ವೈಭವೀಕರಿಸಿ ಆಚರಿಸುವಂತಹ ಅವಶ್ಯಕತೆ ಆದರೂ ಏನು? ಈ ನೆಲದಲ್ಲಿ ಇದುವರೆಗೂ ಕೂಡ ಶಾಂತಿ ಮತ್ತು ಅಹಿಂಸೆ ಮಾತ್ರ ಗೆದ್ದಿರುವುದು. ಅದಕ್ಕೆ ಕಾರಣ, ಉದಾಹರಣೆ ಮತ್ತು ಕಾರಣ ಅಶೋಕ ಚಕ್ರವರ್ತಿ. ಇವಿಷ್ಟರ ಮಧ್ಯೆ ಭೀಮಾ ಕೋರೆಗಾವ್ ಯುದ್ಧ ಅಂದ್ರೆ ಏನು? ಈ ಯುದ್ಧ ಯಾರಿಗೋಸ್ಕರ ನಡೀತು? ಯಾರ್ಯಾರ ಮಧ್ಯೆ ನಡೀತು? ಯಾವ ಕಾರಣಕ್ಕಾಗಿ ನಡೀತು? ಈ ಕೋರೆಗಾವ್ ಆಚರಣೆಯಿಂದ ನೀವು ಜನಗಳಿಗೆ ಕೊಡ್ತಿರುವಂತಹ ಸಂದೇಶವಾದರೂ ಏನು? ನಮ್ಮಲ್ಲಿ ಈ ಆಚರಣೆಗಳ ಜೊತೆಗೆ ಒಂದಷ್ಟು ಪ್ರಶ್ನೆಗಳು ಕೂಡ ಮೂಡೋದಕ್ಕೆ ಶುರುವಾಗ್ತದೆ. ಇತ್ತೀಚೆಗೆ ಈ ಭೀಮಾ ಕೋರೆಗಾವ್ ಆಚರಣೆ ಕೇವಲ ಮನರಂಜನೆಗಾಗಿ ನಡೆಸುವಂತ ಕಾರ್ಯಕ್ರಮ ರೀತಿ ನಮಗೆ ತೋರಿಸ್ತಾ ಇದೆ. ಗಲ್ಲಿ ಗಲ್ಲಿಗಳಲ್ಲಿ ಡಿಜೆಗಳನ್ನ ಹಾಕೊಂಡು ದಲಿತರು ಕುಣಿತಾ ಇದ್ದಾರೆ, ವಿಜೃಂಭಿಸ್ತಾ ಇದ್ದಾರೆ. ಆದ್ರೆ ಕರೆದು ಕೇಳಿದ್ರೆ ಅವರಿಗೆ ಕೊರೆಂಗವಾಗ್ಲಿ ಅಥವಾ ಈ ವಿಜಯೋತ್ಸವದ ಹಿನ್ನೆಲೆ ಆಗಲಿ ಗೊತ್ತಿಲ್ಲ. ಇದರ ಈ ಕಾರ್ಯಕ್ರಮ ಅಥವಾ ಈ ವೈಭವೀಕರಣದ ಉದ್ದೇಶ ಒಂದು ಕೇವಲ ರಾಜಕೀಯ ಹಿತಾಸಕ್ತಿಯ ಅಥವಾ ಈ ರೀತಿ ವೈಭವೀಕರಿಸಿ ಆಚರಣೆ ಮಾಡಿ ಇದರ ಮೂಲಕ ಓಟನ್ನ ಪಡ್ಕೋಬೇಕನ್ನೋ ಉದ್ದೇಶವ ತಿಳಿತಾ ಇಲ್ಲ. ಆದ್ರೆ ಬಾಬಾ ಸಾಹೇಬರು ಹೇಳಿದಂತೆ ಯಾರು ಇತಿಹಾಸವನ್ನ ತಿಳಿಯುತ್ತಾರೋ ಅವರು ಮಾತ್ರ ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಇದೆ. ಆದ್ರೆ ಇಲ್ಲಿ ಸ್ಪಷ್ಟ ಇತಿಹಾಸದ ಅರಿವಿಲ್ಲ, ಸ್ಪಷ್ಟ ಉದ್ದೇಶದ ಅರಿವಿಲ್ಲ. ಈ ಎರಡರ ನಡುವೆ ಕಾರ್ಯಕ್ರಮದ ಸ್ಪಷ್ಟತೆ ನಮಗೆ ಸರಿಯಾಗಿ ಕಾಣ್ತಾ ಇಲ್ಲ. ನಾಯಕರು ಕೇವಲ ಅವರವರ ಸ್ವಾರ್ಥಕ್ಕಾಗಿ ಮಾತ್ರ ಇವತ್ತು ಭೀಮಾ ಕೋರೆಗಾವ್ ಹೆಸರನ್ನ ಬಳಸ್ಕೊಳ್ತಿದ್ದಾರೆ. ದಲಿತ ಸಮುದಾಯದಲ್ಲಿ ಅವರನ್ನ ಪ್ರಚೋದಿಸಿ, ಕುಣಿಸಿ ವಿಜೃಂಭಿಸುವಂತ ಕೆಲಸಗಳು ಮಾತ್ರ ನಡೀತಿದೆ. ಸ್ಪಷ್ಟ ಇತಿಹಾಸ ಯಾರಿಗೂ ಕೂಡ ಅರ್ಥ ಆಗ್ತಿಲ್ಲ. ನಮಗೊಂದು ಪ್ರಶ್ನೆ ಹುಟ್ಟುತ್ತದೆ, ಏನಂತ ಹೇಳಿದ್ರೆ, ಇಲ್ಲಿ ಭೀಮಾ ಕೋರೆಗಾವ್, ಈ ಭೀಮಾ ಕೊರೆಂಗಾವ್ಗೂ ಅದರ ಹೆಸರಿನ ಮುಂದಿರುವಂತಹ ಭೀಮಾ ಮತ್ತೆ ಜೈ ಭೀಮಾ ಇವೆರಡಕ್ಕೂ ಸಂಬಂಧವಾದರೂ ಏನು ಅಂತ ನಾವು ತಿಳ್ಕೊಳ್ಳಬೇಕಾಗ್ತದೆ ಸ್ನೇಹಿತರೆ. ಇವತ್ತು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗಿರುವಂತಹ ದಲಿತರು ಈ ಭೀಮಾ ಕೋರೆಗಾವ್ ವಿಜಯೋತ್ಸವನ್ನ ಆಚರಿಸ್ತಿದ್ದಾರೆ. ಹಳ್ಳಿಯಿಂದ ಹಿಡಿದು ದಿಲ್ಲಿವರೆಗೂ, ಅದರ ಜೊತೆಗೆ ಗಲ್ಲಿ ಗಲ್ಲಿಯಲ್ಲಿ ಕೂಡ ಭೀಮಾ ಕೋರೆಗಾವ್ ಭೀಮಾ ಕೋರೆಗಾವ್ನ ಗರ್ಜನೆ ರಾರಾಜಿಸ್ತಿದೆ. ಆದ್ರೆ ಈ ಕೋರೆಗಾವ್ ಆಚರಣೆ ಉದ್ದೇಶವಾದ್ರೆ ಏನು?
ನಿರೀಕ್ಷಿಸಿ ನಿಮ್ಮ ಹೆಟ್ ನ್ಯೂಸ್ ಕನ್ನಡದಲ್ಲಿ ಭೀಮಾ ಕೊರೆಗಾವ್ನ ಸಂಪೂರ್ಣ ಇತಿಹಾಸದ ಮಾಹಿತಿಯೊಂದಿಗೆ ನಾನು ಜಯಕುಮಾರ್ ಆದಿಗೆ ಮತ್ತೆ ಬರ್ತಾ ಇದ್ದೀನಿ. ಜೈ ಭೀಮ್.
ಇತಿಹಾಸಕ್ಕೆ ಹೊಸ ತಿಲಕವ ತಿದ್ದಿದವೋ ವೀರರೇ, ಕೊರೆಗಾವ್ ಕದನದಲ್ಲಿ ಅಮರರಾದ ಶೂರರೇ, ಇದೋ ನಿಮಗೆ ನಮ್ಮ ಈ ಸಲಾಮುಗಳು, ಹಗಲಿರುಳು ಇರಲಿ ನಮಗೆ ನಿಮ್ಮ ನೆರಳು. ಇದೋ ನಿಮಗೆ ನಮ್ಮ ಈ ಸಲಾಮುಗಳು, ಹಗಲಿರುಳು ಇರಲಿ ನಮಗೆ ನಿಮ್ಮ ನೆರಳು.